ಹಾಯ್ ಹಲೋ ಎಲ್ಲರಿಗೂ, welcome back to my channel Lalitha vlogs. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇಲ್ಲೇನಪ್ಪ ಏನು ಅಡುಗೆ ತೋರಿಸ್ತಾ ಇದ್ದಾಳೆ ಇವತ್ತು ಲಲಿತಾ ಅಂತ ನೋಡ್ಕೊಂಡಿದ್ದೀರಾ? ಇವತ್ತು ನಮ್ಮ ದೊಡ್ಡ ನಾದನಿ ಹಾಗೆ ನಮ್ಮ ಚಿಕ್ಕಪ್ಪ ಅವ್ರದ್ದು 30th wedding anniversary ಆಗಿರೋದ್ರಿಂದ ಇವತ್ತು ನಾವು ಇಲ್ಲಿ ಸಿಂಪಲ್ಲಾಗಿ ಮನೆಯಲ್ಲೇ ಫಂಕ್ಷನ್ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಇಲ್ಲಿ ನಾನ್ ವೆಜ್ ಅಂದರೆ ಯಾರಿಗಿಷ್ಟ ಇರಲ್ಲ ರೀ, ನಾನ್ ವೆಜ್ ಮಾಡ್ತಾಯಿದ್ದೀವಿ. ಅದರಲ್ಲಿ ಇವತ್ತಿನ ಮೆನು ಏನಪ್ಪ ಅಂದರೆ ಮಟನ್ ಸಾರು, ಹಾಗೆ ಚಿಕನ್ ಕಬಾಬು, ಗೀ ರೈಸು, ಈ ಮೂರು ಮೆನು ಮಾಡ್ತಾಯಿದ್ದೀವಿ. ಆಮೇಲೆ ರಸಮ್ಮು, ವೈಟ್ ರೈಸು ಮಾಮೂಲಿ ಇದ್ದಿದ್ದೆ ಅದು, ಅವೆರಡು ಕೂಡ ಮಾಡ್ತಾಯಿದ್ದೀವಿ. ಹಾಗಾಗಿ ಈ ವೆಡ್ಡಿಂಗ್ ಆ್ಯನಿವರ್ಸರಿ ವ್ಲಾಗ್ನ ನೀವು ಎಷ್ಟು ಎಂಜಾಯ್ ಮಾಡ್ತೀರಂತ ನಾನು ಅಂದ್ಕೊಂಡಿದ್ದೀನಿ, ತುಂಬ ಎಂಜಾಯ್ ಮಾಡ್ತೀರಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನಿಲ್ಲಿ ವಾಯ್ಸ್ ಓವರ್ ಜಾಸ್ತಿ ಕೊಡೋದಕ್ಕಿಂತ ರಾ ಆಗೇ ಇಟ್ಟಿದ್ದೀನಿ ವೀಡಿಯೋಸು. ಹಾಗಾಗಿ ನಾವೇನು ಮಾತಾಡ್ತಿದ್ದೀವೋ ಎಲ್ಲ ಗೊತ್ತಾಗುತ್ತೆ ನಿಮಗೆ, ತುಂಬ ಫನ್ನಿಯಾಗಿರುತ್ತೆ ಕೆಲವೊಂದು. ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ವೀಡಿಯೋ ನೋಡಿ, ನಿಮಗೆ ಆವಾಗಲೇ ಈ ವಿಡಿಯೋ ಪೂರ್ತಿನೂ ತುಂಬ ಮಜಾ ಕೊಡುತ್ತೆ. ಹಾಗಾದರೆ ಈ ವಿಡಿಯೋದಲ್ಲಿ ಹೋಗ್ಬಿಡೋಣ. ನನ್ನ ವೀಡಿಯೋಸು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಸಹ ಕೊಡಿ. ಹಾಗಾದರೆ ಈ ವಿಡಿಯೋದಲ್ಲಿ ಹೋಗ್ಬಿಡೋಣ. ಇಲ್ಲಿ ನಾವಿವತ್ತು ಮಟನ್ ಸಾರು ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ನೋಡಿ ಇಲ್ಲಿ ಒಂದು 10 kg mutton ಉಪ್ಪು ಅರಿಶಿಣದಲ್ಲಿ ಹಾಕಿ ಹುರಿಯೋಕ್ಕೆ ಬಿಟ್ಟಿದ್ದಾರೆ. ಹಾಗಾದರೆ ನೋಡೋಣ.
ಹಾಕ್ರಿ, ಮೂರ್ ಹಾಕ್ರಿ.
ಏ ಅದಕ್ ಬೇಡ ಕಣಮ್ಮ,
ಸಾಕು.
ಸಾಕು ಸಾಕು ಬಿಡೆ ಪವಿ.
ಹಿಂಗೆ
ಚೆಕ್ಕಲ್ಲ ಹಂಗ ಬರ್ತೀರ ಮತ್ತೆ ಪೌಡ್ರು ಅಲ್ಲ ಇಸ್ಕೊಂಬರಕ್ ಹೇಳಿದ್ರೆ
ಲಾಸ್ಟ್ಗೆ ಹಾಕದು. ಹಾ,
ಟೊಮೆಟೊ ಎಲ್ಲ ಹಾಕಿ ಮುಚ್ಚಿಬಿಟ್ಟಿದ್ರೆ ಬೇಯ್ಕಂತಿರೋದು.
ಬೇಯ್ಲಿ, ಒಂದ್ ಕುದಿ ಬೇಯ್, ಉಕ್ಕುತ್ತದು, ಮುಚ್ಚಂಗಿಲ್ಲ.
ಫುಲ್ ಐತಲ್ಲ, ಫುಲ್ ಐತಲ್ಲ.
ಮುಚ್ಚಬೇಡ, ಬೇಯ್ಕನದಲ್ಲ.
ಕರೆಕ್ಟ್ ಉಪ್ಪು ಕರೆಕ್ಟಾಗಿದ್ರೆ ಉಕ್ಕಲ್ಲ, ಇಲ್ಲ ಅಂತಂದ್ರೆ ಉಕ್ಕುತ್ತೆ.
ನೋಡ್ಬೇಕು.
ಉಪ್ಪಿದ್ರೆ ಕರೆಕ್ಟಾಗಿ.
ಟೀ ಉಕ್ಕುತ್ತಲ್ಲ ಯಾಕೆ?
ಅದ್ರ ಮೇಲೆ ಒಂದ್ ಇದಕ್ ಬೇಕಂತೆ.
ಸುಟ್ಟೋಗ್ತೈತ್ ಕಣೆ.
ಪವಿ ಟೀ ಯಾಕೆ ಉಕ್ಕುತ್ತೆ ಅಂದ್ರೆ? ಅಲ್ಲ, ಏ ನೀನು ಸೂಪರ್ ಮ್ಯಾನ್ ಅನ್ಕೊಂಡಿದ್ಯೇನೆ? ಆ
ದೃಷ್ಟಿ ದೃಷ್ಟಿ.
ಚಿಪ್ಪೋ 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 ದೃಷ್ಟಿ ತೆಗಿತಾವ್ರ.
ನಮ್ಮ ಅಜ್ಜಿ ಇದ್ದಷ್ಟಿದ್ರೆ ಅದ್ ನಿವರ್ಸ್ಕೊಂಡು
ಅದು ನಿಜನ ಕಣಕ್ಕ, ನಿಜ ನಿಜ ದೃಷ್ಟಿ ಆಗುತ್ತೆ.
ದೃಷ್ಟಿ ಆಗುತ್ತೆ.
ಹೌದು.
ಜಾಸ್ತಿ ಜಾಸ್ತಿ ಮಟನ್.
ಕುದ್ದ ಮೇಲೆ ಒಂದ್ಸತಿ ನೋಡ್ತಾರಲ್ಲ, ಅವ ನೋಡಿದ್ರಾಯ್ತು.
ನೀನೇನವ ಸ್ಟವ್ಗೆ ಅಂತ ಹೋಯ್ತು.
ಸ್ಟವ್ ತರಕ್ ಹೋಗ್ತಾ ಇದ್ದಾರೆ. ಶಶಾಕನೇ ಹೋಯ್ತು, ಗಾಡಿಯಲ್ಲಿ ತಗೊಂಬರಕ್ ಹೋಗ್ತಿದಾರೆ, ಮಾಡ್ತಾ ಇದ್ದಾರೆ.
ಟೀ ಮಾಡಿದಾರ?
ಐಡಿಯಾ ಇನ್ನ ನೋಡ್ತಿದೀವಿ ಏನ್ ಮಾಡೋದಂತ ಎಲ್ಲ ಹಾಕೊಂಡಿದೀವಿ. ಸಿಂಪಲ್ ಆಗಿ ಏನಾದ್ರು ಕೊಡಿಲ್ಲ
ಹೌದಾ? ಹ್ಞೂ. ಶ್ರಾವಂತಿ ಒಂದು ಐಡಿಯಾ ಹೇಳೆ, ಏನು ಮಾಡೋದಂತ ನಿಮ್ಮ ಚಿಕ್ಕಮ್ಮನ ಚಿಕ್ಕಪ್ಪನ ಚಿಕ್ಕಮ್ಮನ ಆ್ಯನಿವರ್ಸರಿಗೆ. ಬಿಸಿ ಮಾಡ್ಕೊಂಬಂದ್ರ ಕೊನೆಗೆ
ಇಷ್ಟೊಂದು ಹೀಟ್ ಮಾಡ್ಕೊಂಡ್ಬಂದು ನೀನು
ಅನ್ನ ಬೆಂಕಿಗೆ ಹಾಕಿ ಸುಟ್ಕೊಂಬಂದ್ರ ಕಣೆ ಅವರು.
ಏ ಬೆಂಕಿಗೆ ಹಾಕಿ ಸುಟ್ಕೊಂಡಿಲ್ಲ.
ಆ ಪ್ಲಾಸ್ಟಿಕ್ ಎಲ್ಲ ಹೊರಗೆ ಬಂದಿದೆ.
ಏ ಅದು ಕೈ ಸುಡ್ತಾ ಇದೆ, ಅದು ತೆಗಿ ಅದು ಫಸ್ಟು. ಅದರಿಂದ ತೆಗಿ ಫಸ್ಟ್ ಅದು ಕೆಳಗೆ.
ಅಯ್ಯೋ ಸುಡಲ್ವ ಮತ್ತೆ?
ಇಂಚರ ಹೇಳು ಇನ್ನೊಂದ್ಸತಿ ಹೇಳು ಐಡಿಯಾ.
ಇದು ಸುಡ್ತಿದೆ.
ಏಯ್.
ಐಡಿಯಾ ಹೇಳು ಇಂಚರ ಇನ್ನೊಂದ್ಸತಿ.
ನಿಮ್ಮ ಮನೇಲಿ ಏನಾದ್ರು ಬ್ಯಾಟ್ರೀಸ್ ವೀಕ್ ಆಗಿದ್ರೆ, ಯಾಕೆ ಏನಾದ್ರು ವರ್ಕ್ ಮಾಡ್ತಿಲ್ಲ ಅಂದ್ರೆ, ರಿಮೋಟ್
ಹಾಂ ಹಾಂ ಹಾಂ
ಸೌತೆಕಾಯಿ ತಿನ್ನಿ ಹೇಳ್ತಾರ.
ಶೆಲ್ಲು ಏನಾದ್ರು ವರ್ಕ್ ಆಗ್ತಿಲ್ಲ ಅಂದ್ರೆ ಏನು ಮಾಡಬೇಡಿ, ಸಿಂಪಲ್.
ಹಾಂ ಹಾಂ ಹಾಂ
ರಿಮೋಟ್ ಶೆಲ್ನ ತಗೊಂಡೋಗಿ ಸ್ವಲ್ಪ
ವಿಷ ತರ ಬನ್ನಿಂಗ್ ಹಾಕೋಬೇಡಿ.
ಹಾಂ.
ರಿಮೋಟ್ ಕೈನ ಬಿಸಿ ಮಾಡಿ.
ಏ ಶೋ, ಒಂದು ನಿಮಿಷ ಸೋನ.
ಸ್ಟವ್ ಮೇಲೆ ಜಾಸ್ತಿ ಇಲ್ಲ, ದೂರದಿಂದನೇ ಹೀಟ್ ಮಾಡಿ.
ಹಾಂ ಹಾಂ ಹಾಂ
ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಚಳಿಗೆ ಅದು ವರ್ಕ್ ಆಗ್ತಿರಲ್ಲ. ಸೊ ಹೀಟ್ ಆದ್ಮೇಲೆ ಅದು ವರ್ಕ್ ಆಗುತ್ತೆ. It works. Try ಮಾಡಿ, ಕಮೆಂಟ್ ಮಾಡಿ.
ಸುಟ್ಟೋದ್ರೆ ಏನ್ ಮಾಡೋಣ ಅಂತ ಕೇಳಿದ್ರೆ
ಹಾಂ ಓಕೆ. ಹಾಂ ಹೇಳು ಹೇಳು ವಿಶು.
ಬ್ಲಾಸ್ಟ್ ಆದ್ರೆ ಏನ್ ಮಾಡೋಣ? ಬ್ಲಾಸ್ಟ್ ಆದ್ರೆ ಏನ್ ಮಾಡ್ತೀರಾ?
ಎಷ್ಟು
ಬ್ಲಾಸ್ಟ್ ಎಲ್ಲ ಆಗಲ್ಲ, ಬ್ಲಾಸ್ಟ್ ಆಗಂಗೆಲ್ಲ ಹೀಟ್ ಮಾಡಬಾರ್ದು.
ಏನೋ ನೋಡ್ರಿ
ಬ್ಲಾಸ್ಟ್ ಆಗಂಗೆ ಹೀಟ್ ಮಾಡಬಾರ್ದು, ಸುಮ್ಮನೆ ಸಿಂಪಲ್ ಆಗಿ ಟ್ರೈ ಮಾಡಿ.
ನೋಡಿ ಫ್ರೆಂಡ್ಸ್, ಒಂದ್ಸತಿ ಮಾಡಿ ನೋಡಿ, ಟ್ರೈ ಮಾಡಿ.
It works.
ಹಂಗಂತ ಎರಡ್ ಮೂರು ಏನಪ್ಪಾ.
ಏನಾದ್ರೆ ನಾವು ಜವಾಬ್ದಾರರು, ಇಂಚರ ಜವಾಬ್ದಾರ. ಹೇಳ್ಕ ಇಲ್ಲ, ಏನೂ ಆಗಲ್ಲ, ಇನ್ನು ಏನೂ ಆಗಲ್ಲ.
ಇಲ್ಲ, ಅದು ನಮ್ಮಮ್ಮ ಹೇಳ್ಕೊಟ್ಟಿರೋದು.
ಹ್ಞೂ,
ಇಲ್ಲ, ಅದು ಐಡಿಯಾ
ನಿಮ್ಮಮ್ಮಂಗೆ ಇಂಥವೆಲ್ಲ ಐಡಿಯಾ ಬರ್ತವೇನೆ?
ನಮ್ಮಮ್ಮ ಹಂಗೆ ಮಾಡ್ತೀವಿ ಚಿಕ್ಕದ್ರಲ್ಲಿ. ರಿಮೋಟ್ ಏನಾದ್ರು ವರ್ಕ್ ಆಗ್ತಿಲ್ಲ ಅಂದ್ರೆ ರಿಮೋಟ್ ಶೆಲ್ಲು
ಏನೇನೇನೇನು? ಸರಿ ಸರಿ, ಯಾರು ಚಿಕ್ಕದ್ರಲ್ಲಿ ಹಂಗೆ ಹೇಳು.
ನಾವ್ ಚಿಕ್ಕದ್ರಲ್ಲಿ,
ನಿಮ್ಮಮ್ಮ ಚಿಕ್ಕದ್ರಲ್ಲಿ ನೀನೇ ಒಂದು ನೋಡಿದ್ದೆ.
ಅಮ್ಮ ಚಿಕ್ಕದ್ರಲ್ಲಿ ನಮ್ ತಾತ ಹೇಳ್ಕೊಟ್ಟಿರ್ಬೇಕು ಮೇ ಬಿ ಐಡಿಯಾ.
ತಾತ ಟಿಪ್ಸ್. Okay okay okay.
ನಾನು ಬರೋಷ್ಟೊತ್ತಿಗೆ ಮಟನ್ ಸಾರೆಲ್ಲ ಮುಗ್ದೋಗಿತ್ತು. ಮಟನ್ ಸಾರು ಮಾಡಿ ಸೈಡಿಗೆ ಇಟ್ಟಿದ್ರು. ಇಲ್ಲಿ ಗೀ ರೈಸ್ಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಗೀ ರೈಸ್ಗೆ ಆಲ್ರೆಡಿ ಎಲ್ಲ ಮಸಾಲೆಗಳನ್ನು ಹಾಕ್ಕೊಂಡು ಇಲ್ಲಿ ಇಟ್ಟಿದ್ದಾರೆ ರೆಡಿ ಮಾಡಿ. ಇವ್ರ ಹೆಸರು ಯಲ್ಲಮ್ಮ ಆಂಟಿ ಅಂತ, ಅವರು ಕೂತಿದ್ದಾರಲ್ಲ ಅವರು ಪುಷ್ಪಕ್ಕ ಅಂತ. ಮೇನ್ ಶೆಫು ಇವರೇ ಮಾಡ್ತಾ ಇರೋದು ಅಡುಗೆನ.
ಏ
ಊರೆಲ್ಲ ವೆಯ್ಟಿಂಗ್.
మా ఇంట్లో పోయి ఒక కదాడు చేరికి తెచ్చుకోరా పోయి.
ಈಗ ಮಾಡೆ, ಈಗ ಮಾಡೆ, ನೀನ್ ಮಾಡೆ. ಹಾ, ಓಕೆ. I am Niharika ಅಂತ ಅನ್ನು. ಯಾಕೆ ನಿನ್ನ ಹೆಸರು ಹೇಳ್ಬಾರ್ದ?
వస్తుంది తాగి
I am Niharika. ಹಾ, ಓಕೆ ಓಕೆ.
నా కొడుకల్లా.
ಇವ್ರ ವೆಡ್ಡಿಂಗ್ ಆ್ಯನಿವರ್ಸರಿ ನೋಡಿ, ಇವ್ರದೇ, ನಿಮ್ದೇ. ನಾನೇ ಹೇಳ್ತಾ ಇದ್ದೀನಿ ಯೂಟ್ಯೂಬಲ್ಲಿ.
ಅವ್ರದ್ದೇ ಆನಿವರ್ಸರಿ ಅಂತ ಹೇಳು.
ಅದೇ ಅವ್ರದೇ ಆ್ಯನಿವರ್ಸರಿ ಅಂತ ಹೇಳ್ತಾ ಇದ್ದೀನಿ.
ನಿನ್ ಮಗಳಿಗೊಂದಾಗ
ಬೇಕಾ? ಬೇಡ ಅಂದ್ರೆ ಕೇಳಂಗಿಲ್ಲ ಯಾರಲ್ಲಿ.
ಕಬಾಬ್ ಯಾರು ಬೇಡ ಅಂತ.
ಕಬಾಬ್ ತೋರ್ಸಕ ಪಾಪ ಲಲಿತಕ್ಕಂಗೆ ಒಂದು ವಿಡಿಯೋ ಕಳ್ಸ್ಕೊಡೋಣ.
ಭದ್ರೊಳಗೆ ಹಾಕ್ಬಿಡಿ. ಕಳ್ಸು ಕಳ್ಸು ಕಳ್ಸು.
ಬಿಸಿ ಇದೆಯಾ ಶ್ರಾವಂತಿ ಅಕ್ಕ?
ಆ ಕಡೆ ಇಡು. ಅಲ್ಲಿ ಚೇರ್ ಮೇಲೆ ಇಡು.
ಹೆವಿ ಆಗಿದೆಯಾ ಬಿಸಿ?
ನಿನ್ನ ಮಗಳಿಗೆ ಒಂದು ಕೊಟ್ಬಿಡಿ, ಒಂದು ಕೊಟ್ಬಿಡಿ. ಇನ್ನು ಬರಂಗಿಲ್ಲ.
ಏನಮ್ಮ ಇದು? ಗೀ ರೈಸ. ಏನೇನು ಹಾಕಿದ್ಯಾ?
ಮನೆ ಕುಷ್ಕ. ಎರಡು ಏನ್ ತಿಳ್ಕೊಂಡ್ರೆ ಅದು ಮಸಾಲೆ ಏನೇನು ಹಾಕ್ತಾರೆ ಅದೆಲ್ಲ ಹಾಕಿರ್ತಾರೆ.
ಅಲ್ಲ,
ನಾನು ಇವ್ರಿಗೆ ಆನಿವರ್ಸರಿ ಇವ್ರಿಗೆ.
ಲೆಕ್ಕಾಚಾರಕ್ಕೆ ಅಷ್ಟೇ ಬರ್ತೈತಿ ಮನೇಲಿ ಮಾಡ್ದಷ್ಟು.
ಇದೇನಾ ಸೀರೆಗಳು ಆನಿವರ್ಸರಿ ಅವ್ರಿಗೆ?
ಹಾಂ ಹಾಂ.
ಎಲ್ಲಿ ಬಾರ್ಡ್ರ್ ತೆಗೀರಿ ನೋಡೋಣ.
ಬಾಡಿಲ್ಲ ಕಣ.
ಪ್ಲೈನಾ?
ಪ್ಲೈನ್.
ಚೆನ್ನಾಗಿದೆ. ಇನ್ನೊಂದು
ಭಾರತಮ್ಮನಿಗೊಂದು, ಗೌರಮ್ಮನಿಗೊಂದು.
Very good. ಮಾಡ್ತಾ ಇದ್ದೀನಿ. ಮಾಡ್ತಾಯಿದ್ದೀರಂಟಿ ನೀವು?
ರಸ ಮಾಡ್ತಾ ಇದೀನಿ, ಅನ್ನ ಮಾಡ್ತಾ ಇದ್ದೀನಿ, ವೈಟ್ ರೈಸ್.
ಓ ಹೌದಾ?
ಅವಸರ ವಾಡಾಡ.
అవునరా, ఏడా ఉండాడు ఇంట్లో. పాత్రలో పెట్టు.
ಹ್ಞೂ.
ಮುಚ್ಚಿದೆಯಾ?
ಹ್ಞೂ. ಮುಚ್ಚು.
ಪಕ್ಕ ತೊಳೆತು ಒಂದ್ಸಲಿ ಒಟ್ಟಿಗೆ. ಆಕ್ಚುಲಿ ಅದಲ್ಲ. ಹಾಂ, ಆಯ್ತು ಬಿಡ ಅಷ್ಟೇ.
ಆಯ್ತು.
ಇಟ್ಕೊಳ್ಳಿ. ಕಚ್ಚರ ಅಣಿಸುಡಾಳ.
ಇಲ್ಲ,
ಇಂಚನ
ಯಾವಾಗ್ಲೂ ನಿಲ್ತೀಯ? ಯಾರು ಅಡ್ಡ ಬರಬೇಡಿ.
ಬೇಡ ಸಾಕು, ಬೇಡ ಬೇಡ
ಫೋಟೋ ತೆಗಿ.
ಸಾಕು. ಏನು ಅದು ಅವೆಲ್ಲ ಯಾಕೆ? ಸರಿ ಆಯ್ತು.
ಸ್ಟಾರ್ಟ್ ಆಗುತ್ತೆ.
ಹೌದಾ? ಇಲ್ಲಿ ಇಲ್ಲಿ ಚಿನ್ನಿ, ವರ್ಣಿಕಾ ವರ್ಣಿಕಾ, ಇಲ್ಲಿ ಇಲ್ಲಿ ವರ್ಣಿಕಾ.
ಎಲ್ಲರೂ ಕೊಟ್ಬಿಡಿ. అందరికీ ఇచ్చే ఫోటో ఇచ్చే ఒకే మరి ಫೋಟೋ ಹುಡುಗರು ಕೊಟ್ಬಿಡ್ರ ಕೇಕು.
ಪೇಪರ್ ಅಲ್ಲಿ ಪೇಪರ್ ಇದಾವಲ್ಲ ಯಾರೋ.
ನಾ ಪೂಜೆ ಆಯ್ತು.
ಇದು ಬಿಡಿಸ್ಕೊಡ್ಲಂತ.
ಹೆಂಗಿದೆ ಹೇಳ್ರಿ ಫುಡ್ಡು? ಹೊಟ್ಟೆ ಹಸ್ಕೊಂಡಿದ್ದೀರ ಎಲ್ಲರಿಗೂ.
I hope ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಸಹ ಕೊಡಿ. ಇನ್ನು ಈ ಕೆಳಗಿನ ಆ್ಯನಿವರ್ಸರಿ ಫೋಟೋಸ್ನ ನಾನಿಲ್ಲಿ ಒಂದೊಂದಾಗಿ ಹಾಕಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ಬಾಯ್.